ಹಲೋ,
ಹಲೋ, ನಮಸ್ಕಾರ Ahoratra ಅವ್ರಿಗೆ.
ಯಾರೋ
Ahoratra, ನಾನು ಆನೇಕಲ್ಲಿಂದ ರವಿಕುಮಾರ್ ಅಂದ್ಬಿಟ್ಟು.
ಯಾರು ಮಾಡಕ್ ಹೇಳಿದ್ರಿ ನಿಂಗೆ ಫೋನು?
ಆ, ಇಲ್ಲ Ahoratra, ನಾನು ನಿಮ್ಮ ಹತ್ರ ಮಾತಾಡ್ಲೇಬೇಕು ಅಂದ್ಬಿಟ್ಟು ಸುಮಾರು ಒಂದ್ ಎಂಟು ತಿಂಗಳಿಂದ ಫಾಲೋವರ್ ಆಗಿದ್ದೀನಿ. ಏನೋ ನನಗೆ ಏನ್ ನನ್ನ ಬಗ್ಗೆ ಏನು ಕೇಳಬೇಕದ್ದಿಲ್ಲ, ಏನೋ ಜಸ್ಟ್ ಮಾತಾಡೋಣ ಅಂತ ಅನ್ಸ್ತು.
ಬೇಗ ಬೇಗ ಮಾತಾಡ್ತಾರ, ಊಟದ ಟೈಮು.
ನಾ ಆ, ಆಯ್ತು Ahoratra, ನಾನು ರವಿಕುಮಾರ್ ಅಂದ್ಬಿಟ್ಟು, ನಾನು ಟೈಪ್ ಒನ್ ಡಯಾಬಿಟಿಕ್. ನನಗ್ ಬಂದು ಮೂವತ್ತ ಎರಡು ವರ್ಷ ಆಯ್ತು.
ಓ
ನನಗೆ ಎಂಟು ವರ್ಷ ಎಂಟು ವರ್ಷಕ್ಕೆ ಬಂತು.
ಅಯ್ಯೋ ದೇವಾ, ಪಾಪ.
ಎಂಟು ವರ್ಷದಲ್ಲಿ ನನಗೆ ಏನು ಗೊತ್ತಿರಲಿಲ್ಲ, ಜೀವನ ಅಂದ್ರೆ ಹಿಂಗ್ ಬದುಕ್ಬೇಕು ಅನ್ನೋದೇ ಗೊತ್ತಿರಲಿಲ್ಲ. ಆಮೇಲೆ ಹೆಂಗೋ ನಾನು ನನ್ನ ಮೈಂಡ್ ನಾನೇ ಪ್ರಿಪೇರ್ ಆಗಿ ಈಗ ಮೂರ್ ಇಂಜೆಕ್ಷನ್ ತಗೊಳ್ತೀನಿ, ಬೆಳಗ್ಗೆ ಒಂದು, ಮಧ್ಯಾಹ್ನ ಒಂದು, ರಾತ್ರಿ ಒಂದು.
ಹ್ಮ್.
ಬಟ್ ಡಯಾಬಿಟಿಕ್ ಬಂದದೆ ಅಂತ ಗುಂಗಿಲ್ಲ, ಆದ್ರೂ ಎಂಜಾಯ್ ಮಾಡ್ಕೊಂಡು ಜೀವನ ಮಾಡ್ತಾ ಇದೀನಿ, ಸೈಡ್ ಎಫೆಕ್ಟ್ ಇಲ್ಲ. ಈಗ ನಲವತ್ತು ವರ್ಷ ನನಗೆ, ಒಂದ್ ಮಗು ಇದೆ, ಆ ಒಂಬತ್ತನೇ ಕ್ಲಾಸ್ ಓದ್ತಾ ಇದ್ದಾಳೆ, ತುಂಬಾ ಚೆನ್ನಾಗಿದ್ದಾಳೆ. ಇದೊಂದು ಮೆಸೇಜ್ ನೀವು ಎಲ್ಲಾರ್ಗು ಕೊಡ್ತೀರಾ ಅನ್ಬಿಟ್ಟು ಒಂದು ಉದ್ದೇಶಕ್ಕೆ ನಾನು ನಿಮ್ಗೆ ಫೋನ್ ಮಾಡಿದೆ ಅವ್ರ ಹತ್ರ.
ಆಕ್ಚುಲಿ ನಿನಗೆ Ahoratra ಸಲ್ಯೂಟ್ ಹೊಡಿತಾ ಇದ್ದಾನೆ. ಯಾಕಂದ್ರೆ ಟೈಪ್ ಒನ್ ಡಯಾಬಿಟಿಸ್ ಜೊತೆ ಬದುಕೋದು ಒಂದು ಕಲೆ ಕಣೋದು. ಏನಿಲ್ಲ, ಒಳಗಡೆ ಇನ್ಸುಲಿನ್ ಸೆಕ್ರೇಟ್ ಆಗೋದು, ನಾವು ಹೊರಗಡೆಯಿಂದ ಇನ್ಸುಲಿನ್ ಸಪ್ಲೈ ಮಾಡ್ಬೇಕಷ್ಟೇ ವಿನಃ ನಾರ್ಮಲ್ ಪರ್ಸನ್ ಗಿಂತ ನೀವೇನು ವಿಭಿನ್ನ ಅಲ್ಲ, ಇನ್ನು ಬೆಟರ್.
ಹ್ಮ್ ಹ್ಮ್
ನೀವು ನಾರ್ಮಲ್ ಪರ್ಸನ್ ಗೆ ಯಾವಾಗ್ಲೂ ಎಂಬತ್ತು ತೊಂಬತ್ತು ಬಂದ್ಬಿಡುತ್ತೆ, ಅವ್ನ್ ಅದ್ರಲ್ಲಿ ಬದುಕ್ಬೇಕಾಗತ್ತೆ.
ಹ್ಮ್ ಹ್ಮ್
ಆದ್ರೆ ನೀನ್ ಕರೆಕ್ಟ್ ಆಗಿ ನೂರ ನೂರ ಐವತ್ತರೊಳಗಡೆ ಮೇಂಟೈನ್ ಮಾಡ್ತಾ ಇರ್ತೀಯ.
ಹ್ಮ್ ಇಲ್ಲ, ಇದು ನಾನು ಅದ್ರ ಅದ್ರ ಬಗ್ಗೆ ನನಗೆ ನಾನು ಹೇಳ್ಬೇಕು ಅಂದ್ರೆ ಡಯಾಬಿಟಿಕ್ ಬಂದ್ಮೇಲೆ ಖುಷಿಯಾಗಿದ್ದೀನಿ ಅವ್ರ ಹತ್ರ. ನಾನು ಇದು ನಿಮಗ್ ಮೆಸೇಜ್ ಕೊಟ್ರೆ ಎಲ್ಲಾರ್ಗೂ ಗೊತ್ತಾಗುತ್ತೆ ಅನ್ಬಿಟ್ಟು ನಾನು ನಿಮ್ಮ ಇವತ್ ಸಿಕ್ಕಿದ್ ನನಗೆ.
ಏ ನಿನಗೆ ಅಲ್ಲ, Ahoratra ನಿಗೂ ಈ ಕನ್ಸಿತ್ತು, ಡಯಾಬಿಟೀಸ್ಗೆ ದಯವಿಟ್ಟು ಯಾರು ಭಯ ಬೀಳ್ಬೇಡಿ ಅಂತ ಹೇಳೋದು ಇವನ ಆಶಯವಾಗಿತ್ತು. ಯಾಕೆ ಗೊತ್ತಾ? ಟೈಪ್ ಟೂ ಆಗಿರ್ಲಿ ಟೈಪ್ ಒನ್ ಆಗಿರ್ಲಿ, ಡಯಾಬಿಟೀಸ್ಗೆ ಭಯ ಯಾಕೆ ಬೀಳ್ಬೇಕು ಅಂತ.
ಹಾ ಹಾ ಹ್ಮ್
ಏನಕ್ಕೆ ಅದು ಡಾಕ್ಟರ್ಸೇ ಅರ್ಧ ಭಯ ಬೀಳ್ಸಿದಾರೆ.
ಹೌದೌದು ಹೌದು.
ನಿನಗೆ ಮೊದ್ಲು ಅನೇಕ ಮೆಸೇಜಸ್ ಕೊಟ್ಟಿದ್ದೀನಿ.
ಹಾ ಹಾ ಹ್ಮ್
ಡಯಾಬಿಟೀಸು ನಮ್ಮ ತಾತನ ಕಾಲದಲ್ಲಿ ಆ ನಮ್ಮ ಊರಲ್ಲಿ ಒಬ್ರು ಡಯಾಬಿಟೀಸ್ ಬಂದು ಅವರು ಅವ್ರಿಗೆ ಇಂಜೆಕ್ಷನ್ ತಗೋತಾ ಇದ್ರು.
ಹ್ಮ್ ಹ್ಮ್ ಹಾ
ಅವರು ಯೂರಿನ್ ಟೆಸ್ಟ್ ಮಾಡ್ಕೊಳ್ಳೋದೆಲ್ಲ ನೋಡಿದೀನಿ.
ಹ್ಮ್
ಅದು ಸುಮಾರು ಈ ಎಪ್ಪತ್ತ ಎಂಟನೇ ಇಸ್ವಿಲಿ.
ಹಾ ಹಾ
ಅಂದ್ರೆ ಆವಾಗ ಎಷ್ಟಿರ್ಬೇಕಾಯ್ತು ಡಯಾಬಿಟಿಸ್ ಅಂದ್ರೆ ಟೂ ಹಂಡ್ರೆಡ್ ಇತ್ತು.
ಹ್ಮ್ ಹಾ
ಮತ್ತೆ ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ನೂರ ನಲ್ವತ್ತು ಲಿಮಿಟ್ ಮಾಡ್ಬಿಟ್ರು.
ಹಾ ಹಾ
ಮತ್ತೆ ಎರಡ್ ಸಾವಿರದ ಆರು ಏಳರಲ್ಲಿ ಹಂಡ್ರೆಡ್ ಲಿಮಿಟ್ ಮಾಡ್ಬಿಟ್ರು.
ಹಾ ಹಾ
ಮತ್ತೆ ಎರಡ್ ಸಾವಿರದ ಹದಿನಾರು ಹದಿನೇಳರಲ್ಲಿ ಎಂಬತ್ತು ಲಿಮಿಟ್ ಮಾಡಿದ್ರು ಫಾಸ್ಟಿಂಗ್.
ಹಾ ಹಾ
ಆದ್ರೆ ಇದು ನೋಡು, ದೇಹ ಏನ್ ಹುಟ್ಟಿದ ಮಗುಗಿದ್ದಂಗೆ ಇರಲ್ಲ ಯಾವಾಗ್ಲೂ.
ಹ್ಮ್
ಎಲ್ಲಾರ್ ದೇಹನೂ ಇರಲ್ಲ. ಡಾಕ್ಟರ್ ಹೆಗಡೆ ಅವ್ರು ಹೇಳ್ತಾರೆ, ಬಿ ಎಂ ಹೆಗಡೆ ಅವರು ಎಷ್ಟ್ ಚೆನ್ನಾಗಿ ಹೇಳ್ತಾರೆ, ಆರಡಿ ಇರೋನ್ಗೂ ಒಂದೇ ಕ್ರೈಟೀರಿಯಾ, ಮೂರಡಿ ಇರೋನ್ಗೂ ಒಂದೇ ಕ್ರೈಟೀರಿಯಾ.
ಹ್ಮ್ ಹಾ ಹ್ಮ್ ಹ್ಮ್
ಹೆಂಗೆ?
ಹಾ
ಒಬ್ಬೊಬ್ಬರಿಗೆ ಅವರ ದೇಹ ಪ್ರಕೃತಿ ಪ್ರಕಾರ ಇರುತ್ತೆ, ಆದ್ರೆ ಒಂದೇ ಸ್ಟ್ಯಾಂಡರ್ಡ್ ಲಿಮಿಟ್ ಹೆಂಗ್ ಮಾಡ್ತೀರಿ ಅಂತ.
ಹಾ ಹಾ
ಆದ್ರಿಂದ ಡಯಾಬಿಟಿಸ್ ಬಂದ್ರ ಬಂತು ಅಂತ ಇಟ್ಕೋ, ಜನ ಎಲ್ಲಿ ಎಡವುತ್ತಾರೆ ಅಂದ್ರೆ ಡಯಾಬಿಟಿಸ್ ಬಂದಿದೆ ಅಂತ ಡಾಕ್ಟರ್ ಡಿಕ್ಲೇರ್ ಮಾಡ್ತಾರೆ.
ಹ್ಮ್ ಹಾ
ಅವನು ಯಾವಾಗ ಹೋಗಿ ಟೆಸ್ಟ್ ಮಾಡ್ತಾನೋ ಗೊತ್ತಿಲ್ಲ.
ಹ್ಮ್
ಆಕ್ಚುಲಿ ಡಯಾಬಿಟಿಸ್ ಅಂದ್ರೆ ಅರ್ಲಿ ಮಾರ್ನಿಂಗ್ ನಾಲ್ಕು ಗಂಟೆಗೆ ಯಾರಿಗೆ ಲಿಮಿಟ್ ಒಳಗಿರುತ್ತೋ ಅವ್ರಿಗೇನಾಗಲ್ಲ.
ಹಾ ಏನ ಹಾ
ಆದ್ರೆ ಇವ್ರು ಟೆಸ್ಟ್ ಮಾಡದೆ ಬೆಳಗ್ಗೆ ಎಂಟು ಗಂಟೆಗೆ ಹೋಗಿ ಲ್ಯಾಬ್ ತೆರೆದ ಮೇಲೆ ಟೆಸ್ಟ್ ಮಾಡ್ಬೇಕು, ಮತ್ತೆ ಆಫ್ಟರ್ ಫುಡ್ ಅಂತ ಒಂದು ಎರಡು ಗಂಟೆ ಬಿಟ್ಟು ಮಾಡ್ಬೇಕು.
ಹ್ಮ್
ಆ ಫುಡ್ ಏನಿರ್ಬೇಕು, ಒಂದು ಗ್ಲಾಸು ಪ್ಯೂರ್ ಸಕ್ಕರೆ ಬೆರೆಸದ ಜ್ಯೂಸ್ ಇರ್ಬೇಕು.
ಎರಡು ಗಂಟೆ ಹ್ಮ್ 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 ಹ್ಮ್
ಆ ಜ್ಯೂಸ್ ಕುಡಿದ ಮೇಲೆ ಜಾಸ್ತಿ ಬರಬಾರ್ದು. ಆ ಲಿಮಿಟ್ಸೇ ಫಾಲೋ ಮಾಡೋದು.
ಹ್ಮ್ ಹ್ಮ್ ಹ್ಮ್
ಏ ತಿಂಡಿ ತಿನ್ಕೊಂಬ ಅಂತಾರೆ, ಇವನು ಹೋಗಿ ನಾಲ್ಕು ಇಡ್ಲಿ ಐದು ದೋಸೆ ಚಚ್ಕೊಂಡು ಬಂದು ಟೆಸ್ಟ್ ಮಾಡಿದ್ರೆ ಅದು ಹೆವಿ ಇದ್ದೇ ಇರುತ್ತೆ.
ಅಲ್ಲಿ ಜಾಸ್ತಿ ಬರುತ್ತೆ. ಹ್ಮ್ ಹ್ಮ್
ಇದು ಮೂರ್ಖತನದ ಪರಮಾವಧಿ. ಅದು ಇರ್ಲಿ ಬಿಡು, ಆಯ್ತಪ್ಪ ಡಯಾಬಿಟಿಸ್ ಬಂದಿದೆ, ದಯವಿಟ್ಟು ಕನ್ನಡಿಗರಲ್ಲಿ ಪ್ರಾರ್ಥನೆ, ಡಯಾಬಿಟಿಸ್ ಬಂದಿದೆ ಅಂತ ಡಾಕ್ಟರ್ ಹೇಳಿದ್ರೆ ಎದಗುಂದ್ಬೇಡಿ, ಅದೇನದು ಪ್ರಾಣಾಂತಿಕವಲ್ಲ.
ಹ್ಮ್ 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 ಹಾ ಹಾ
ನಿನ್ ನೀನೇ ಎಕ್ಸಾಂಪಲ್ ಪಾಪ, ಟೈಪ್ ಒನ್ ಡಯಾಬಿಟಿಸ್ ಅವ್ರಿಗೆ ಕೇಳಿಲ್ಲ, ಅವ್ರಿಗೆ ಪ್ಯಾನ್ಕ್ರಿಯಾಸ್ ಸ್ವಲ್ಪ ಆದ್ರೂ ಕೆಲಸ ಮಾಡುತ್ತೆ ಟೈಪ್ ಟೂಗೆ, ನಿಂದು ಝೀರೋ.
ಹ್ಮ್ ಆಮೇಲೆ ಆಹಾರ ಹತ್ರ ಹ್ಮ್ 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 ಝೀರೋ, ಏನು ಮಾಡಲ್ಲ.
ನೀನೇ ಇಷ್ಟು ನಗನಗ್ತಾ ಇರ್ಬೇಕಾದ್ರೆ ಡಯಾಬಿಟಿಸ್ ಬಂದವ್ರು ಕಾಲರ್ ಎತ್ಕೊಂಡು ಓಡಾಡ್ಲಿ.
ನಿಜ. ಈ ಈಗ ನೀವು ಮಾತಾಡಿದ್ದೊಂದು ಮಾತು ನನ್ನ ಇಡೀ ಜೀವನನೇ ಫೈಟ್ ಕೊಡುತ್ತೆ, ಅಷ್ಟು ಖುಷಿಯಾಗಿದ್ದೀನಿ ಆಹಾರ ಹತ್ರ ಅವರೇ ನಾನು.
ಹೌದು, ಇವಾಗ ನೀನು ನೀನು ಆಲ್ಮೋಸ್ಟ್ ನಿನ್ನಲ್ಲಿ ಝೀರೋ ಪ್ಯಾನ್ಕ್ರಿಯಾಸ್, ಇನ್ಸುಲಿನ್ ಸೆಕ್ರೇಷನ್ ಇಲ್ಲ.
ಹೌದು ಹೌದು ಹೌದು.
ನೀನು ನೀನು ಬದುಕಿ ತೋರಿಸ್ಬೇಕಾದ್ರೆ ಅವ್ರಲ್ಲ ಫಿಫ್ಟಿ ಪರ್ಸೆಂಟ್ ಕೆಲಸ ಮಾಡ್ತಾ ಇದೆ ಪ್ಯಾನ್ಕ್ರಿಯಾಸ್.
ಹ್ಮ್ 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 ಹ್ಮ್
ಅವ್ರು ಯಾಕೆ ಎದೆಗುಂದಿ ಅಯ್ಯೋ ನನಗೆ ಡಯಾಬಿಟಿಸ್. ಇತ್ತೀಚೆಗೆ ಹಳ್ಳಿಗೆ ಹೋಗಿದ್ದೆ.
ನಾನು ಕ್ಯಾಂಪ್ಗಳೆಲ್ಲ ಅಟೆಂಡ್ ಮಾಡ್ತೀನಿ.
ಹಾ
ಈ ಮಕ್ಳಿಗೆಲ್ಲ ಹೇಳಿ ಡೈರೆಕ್ಟ್ ಆಗಿ ಜನಗಳ ಮುಂದೆ ನಾನು ಇನ್ಸುಲಿನ್ ಹೇಗ್ ತಗೊಬೇಕು ಅನ್ನೋದೆಲ್ಲ ಧೈರ್ಯವಾಗಿ ಹೇಳ್ಕೊಡ್ತೀನಿ ಆಹಾರ ಹತ್ರ ಅವರೇ ನಾನು.
ಹ್ಮ್ ಇತ್ತೀಚೆಗೆ ಹಳ್ಳಿಗೆ ಹೋಗಿದ್ರೆ ಅಲ್ಲಿ ಆ ಒಬ್ಬ ಫ್ರೆಂಡ್ ಕ್ಲಾಸ್ಮೇಟ್ ಬಗ್ಗೆ ವಿಚಾರಿಸ್ದೆ, ಎಲ್ಲಿದ್ದಾನ ಅವನು ಅಂತ.
ಹಾ
ಅಯ್ಯೋ ಅವನಿಗೆ ಶುಗರ್ ಬಂದ್ಬಿಟ್ಟಿದೆ, ಶುಗರ್ ಬಂದ್ ಯಾರನ್ನ ಕೇಳಿದ್ರು ಅವನಿಗೆ ಶುಗರ್ ಬಂದ್ಬಿಟ್ಟಿದೆ ಅಂತ ಹೇಳ್ತಾರ ವಿನ ಅವ್ನು ಹೆಂಗಿದಾನೆ ಎಲ್ಲಿದ್ದಾನೆ ಹೇಳ್ತಾ ಇಲ್ಲ.
ಹ್ಮ್ ಹ್ಮ್
ಶುಗರ್ ಬಂದಿದೆ ಏನೋ ಅದು ಅಷ್ಟು ಪ್ರಾಣಾಂತಿಕವೇನೋ, ಅದೇನೋ ಅದು ಕ್ಯಾನ್ಸರ್ ಬಂದಂಗ ಆಡ್ತಾ ಇದೀರಿ ಅಂತೇಳಿ, ಅವ್ನ್ ಶುಗರ್ ಬಂದು ತುಂಬಾ ಚಿಂತೆಗೆ ಬಿದ್ದ್ಬಿಟ್ಟಿದ್ದಾನೆ, ಅಯ್ಯೋ ಅವ್ನಿಗೇನ್ ದೊಡ್ಡ ಕತೆ.
ಹ್ಮ್ ಹ್ಮ್ ಹ್ಮ್
ಆ ಹಳ್ಳಿಲಿ ಶುಗರ್ ಬಂದಿದೆ ಅಂದ್ರೆ ಕ್ಯಾನ್ಸರ್ ಬಂದಂಗ ಆಡ್ತಾ ಇದ್ರು.
ಅದ್- ಆ.
ಆ ಅದನ್ನ ನೋಡಿ ದುಃಖ ಆಗೋಯ್ತು, ಇದಾ ಡಯಾಬಿಟಿಸ್ ಹಿಂಗ ಆಡ್ತಾರ?
ಇಲ್ಲ, ಅದು ನಾನು ಅನುಭವಿಸಿದ್ದೀನಿ ಆಹಾರ ಹತ್ರ ಅವರೇ. ಚಿಕ್ಕ ಹುಡುಗನಲ್ಲಿ ಬಂದಾಗ ನನ್ ರಿಲೇಷನ್ಸ್ ಎಲ್ಲ ಮನೆಗೆ ಸೇರಿಸ್ತಾ ಇರಲಿಲ್ಲ ನನ್ಗೆ.
ಏ ತು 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 ಇದು ತುಂಬಾ ಅಸಹ್ಯ.
ತುಂಬಾ ಕಷ್ಟಪಟ್ಟು ಆಮೇಲೆ ನಾನು ದು- ತುಂಬಾ ಕಷ್ಟಪಟ್ಟು ಅದ್ರ ಬಗ್ಗೆ ತಿಳ್ಕೊಂಡು ಸ್ವಲ್ಪ ನಾನು ದುಡ್ಡು ಕಾಸಲ್ಲಿ ಸ್ವಲ್ಪ ಪ್ರಿಪೇರ್ ಆದ್ಮೇಲೆ ಆಮೇಲೆ ಅವ್ರ ಮನೆಗಳಿಗೆ ಬಂದಾಗ ನನ್ನ ವ್ಯಾಲ್ಯೂ ಏನು ಅಂತ ಅವ್ರಿಗೆ ಗೊತ್ತಾಗಿ ಇವಾಗ ಚೆನ್ನಾಗಿ ನೋಡ್ಕೊಳ್ತಾ ಇದ್ದಾರೆ.
ಇನ್ನು ಇತ್ತೀಚೆಗೆ ಒಬ್ಬ ಹುಡ್ಗ ಸಿಕ್ಕಿದ್ದ, ನನ್ ಸ್ನೇಹಿತರ ಮಗ.
ಹಾ
ಅವನು ಸಿಂಗಪುರ್ಗೆ ಫುಟ್ಬಾಲ್ ಆಡಕ್ ಹೋಗಿದ್ದ.
ಹಾ ಹಾ
ಏನು ಏನ್ ಗ್ರೇಟ್ ನೋಡಿದ್ರೆ ಅವ್ನು ಟೈಪ್ ಒನ್ ಡಯಾಬಿಟಿಸ್.
ಹ್ಮ್ ಹಾ ಹಾ
ನ್ಯಾಷನಲ್ ನ್ಯಾಷನಲ್ ಲೆವೆಲ್ ಅಲ್ಲಿ ಆಡ್ತಾ ಇದ್ದಾನೆ ಕ್ರಿಕೆಟ್, ಇದು ಫುಟ್ಬಾಲ್.
ಹಾ.
ಟೈಪ್ ಒನ್ ಡಯಾಬಿಟಿಸ್ ಏನು ಅದು?
ಹ್ಮ್ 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 ಹೌದು
ಇನ್ನು ಟೈಪ್ ಟೂ ಗಿಂತ ಟೈಪ್ ಒನ್ ಅವರು ಬೆಟರ್ ಇರ್ತಾರೆ. ಯಾಕೆ ಹೇಳು?
ಹೌದೌದೌದು, ಅವರು ಮೆಂಟಾಲಿಟಿ ಪ್ರಿಪೇರ್ ಆಗ್ಬಿಟ್ರೆ.
ಕಂಟ್ರೋಲ್ ಅಲ್ಲಿ ಫುಲ್ ಕಂಡ ಇಲ್ಲ, ಫುಲ್ ಕಂಟ್ರೋಲ್ ಇರೋ ಕೇಳ ಇಲ್ಲ ಕತ್ತೆ, ಫುಲ್ ಕಂಟ್ರೋಲ್ ಅಲ್ಲಿ ಇಟ್ಕೊಂಡ್ಬಿಡ್ತಾರೆ.
ಹಾ ಅವ್ರು. ಹ್ಮ್. ಹಾ ಹಾ ಹೇಳಿ.
ಇನ್ನು ನಿಂದು ನೀನು ಇನ್ನು ನಿನ್ ಮೇಲೆ ನನಗೆ ತುಂಬಾ ಕೋಪ ಇದೆ.
ಹ್ಮ್ ಹ್ಮ್. ಯಾಕೆ ಹರತ್ರವ್ರೆ?
ನೀನು ಇನ್ನು ಮೂರು ಇಂಜೆಕ್ಷನ್ ಅಲ್ಲಿ ಬದುಕ್ತಾ ಇದೀಯ, ತುಂಬಾ ಅಸಹ್ಯ. ನೀನು ಹೊಡೆದಾಕ್ಬಿಡ್ತೀನಿ ನಿನ್ ಕತ್ತೆ. ನೀನ್
ಅಂದ್ರೆ ನನ್ಗೆ ಚಿಕ್ಕ ಎಂಟು ವರ್ಷಕ್ಕೆ ಬಂದ್ಬಿಡ್ತಲ್ಲ Ahoratra.
ಅಲ್ವೋ, ಇವಾಗೊಂದು ಬ್ಯಾಗ್ ಬಂದಿದೆ, ಇನ್ಸುಲಿನ್ ಬ್ಯಾಗ್.
ಹ್ಮ್ ಹ್ಮ್ ಹ್ಮ್.
ಅದು ಹೊಟ್ಟೆಗೆ ಚುಚ್ಕೊಂಡು ನೀನು ವಾರಕ್ಕೂ ಹದಿನೈದು ದಿವ್ಸಕ್ಕೊಂದ್ಸಲ ಚೇಂಜ್ ಮಾಡ್ಕೋಬಹುದು.
ಅಂದ್ರೆ ಮೂರಂದ್ರೆ ಡೋಸ್ ನಾನು ಕಡಿಮೆ ತಗೊಳ್ತಾ ಇದ್ದೀನಿ.
ಅದು
ಅಂದ್ರೆ ಮ- ಮದುವೆಕ್ಕಿಂತ ಮುಂಚೆ ಎರಡು ಎರಡು ಹಾ.
ಕೇಳ ಇಲ್ಲೇ, ಮಧ್ಯೆ ಮಾತಾಡಿದ್ರೆ ಫೋನ್ ಇಟ್ಬಿಡ್ತೀನಿ, ಕೇಳಿಸ್ಕೊಳ್ಳಲ್ಲ, ಅಪ್ಡೇಟ್ ಆಗಲ್ಲ.
ಇಲ್ಲ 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 ಇಲ್ಲ, ಹೇಳಿ ಯಾರು. ಇಲ್ಲ ಇಲ್ಲ, ಹೇಳಿ ಹೇಳಿ.
ಒಂದು ಇನ್ಸುಲಿನ್ ಬ್ಯಾಗ್ ಬಂದಿದೆ ನಿಮ್ಮಂತವ್ರಿಗೆ ಟೈಪ್ ಒನ್ಗೆ.
ಹಾ ಹಾ.
ಅದನ್ನ ಸೊಂಟಕ್ಕೆ ಕಟ್ಕೊಂಡು ಹೊಟ್ಟೆಗೆ ಚುಚ್ಕೊಂಡಿದ್ರೆ ದೇಹದಲ್ಲಿ ಒಂದೇ ಸ್ಟ್ಯಾಂಡರ್ಡ್ ಡಯಾಬಿಟಿಸ್ ಇದು ಇನ್ಸುಲಿನ್ ಲೆವೆಲ್ ಮೇಂಟೈನ್ ಮಾಡುತ್ತೆ.
ಹ್ಮ್ ಹ್ಮ್ ಹ್ಮ್. ಹಾ ಹಾ.
ಅದನ್ನ ನೀನ್ ಇನ್ನೂ ಅಪ್ಡೇಟ್ ಮಾಡ್ಕೊಂಡಿಲ್ಲ.
ಇಲ್ಲ ಇಲ್ಲ, ಕೇಳಿದ್ದೆ ಅದೆಲ್ಲ ಇದು ಹೇಳಿದೆ. ಈಗ ಮಾಮೂಲಿ ಇಂಜೆಕ್ಷನ್ ತಗೊಳ್ತಾ ಇದೀನಲ್ಲ, ನನಗೇನು ಆರಾಮಾಗಿದ್ದೀನಿ ಅಂದ್ಬಿಟ್ಟು ಚೆಕಪ್ಗಳು ಮಾಡ್ಕೊಂಡು.
ಇಲ್ಲೋ, ಅದು ಈಸಿ ಅಲ್ಲೇನಪ್ಪಾ.
ಅದಿನ್ನೂ ಈಸಿ, ಆಮೇಲೆ ಕಾಸ್ಟ್ಲಿ ಬರುತ್ತೆ ಅಲ್ಲ Ahoratra. ನಾನು ಡ್ರೈವರು, ಮೊದ್ಲಿಂದ ಡಯಾಬಿಟಿಸ್ ಬಂದಾಗಿಂದನೂ ಡ್ರೈವಿಂಗ್ ಮಾಡ್ತಾ ಇದ್ದೀನಿ. ನನಗೆ ಡ್ರೈವಿಂಗ್ ಇಂದ ಏನ್ ಕಷ್ಟ ಅನ್ಸಿಲ್ಲ ಜೀವನ.
ಆಯ್ತು ಬಿಡಪ್ಪ, ನೀನೇನ್ ಭಯ ಬೀಳ್ಬೇಡ. ಅವ್ರ ಹತ್ರ ಎಂತ ಎಂತ ಅವ್ರು ನೋಡಿದಾನೆ ಅಂದ್ರೆ, ಒಬ್ಬ ವ್ಯಕ್ತಿ ಸ್ಪೀಚ್ ಮಾಡ್ತಾ ಇದ್ರು, ಎಷ್ಟು ಒಳ್ಳೆ ವಾಕ್ಸಿದ್ದಿ ಸ್ಟೇಜ್ ಅಲ್ಲಿ ಸುಮಾರು ಎರಡ್ ಸಾವಿರ ಜನ ಇದ್ರು.
ಹ್ಮ್ ಹ್ಮ್ ಹ್ಮ್. ಹಾ
ಮೈಕ್ ಅಲ್ಲಿ ಮಾತಾಡ್ತಾ ಮಾತಾಡ್ತಾ, ಆಯ್ ಒಂದ್ ನಿಮಿಷ ಇರಪ್ಪ ನಾನು ಇಂಜೆಕ್ಷನ್ ತಗೋತೀನಿ ಅಂತ ಅಲ್ಲೇ ಸ್ಟೇಜ್ ಮೇಲೆ ಇಂಜೆಕ್ಷನ್ ತಗೊಂಡು ಹೊಟ್ಟೆಗೆ ಚುಚ್ಕೊಂಡು ಮತ್ತೆ ಸ್ಪೀಚ್ ಚಾಲು ಮಾಡ್ಬಿಟ್ರು ಮಧ್ಯದಲ್ಲಿ.
ಹಾ. ಹ್ಮ್ ಹ್ಮ್ ಹ್ಮ್.
ಅದು ಲೈವ್ಲಿನೆಸ್ ನಂಗೆ ತುಂಬಾ ಖುಷಿ ಆಯ್ತು ಅವತ್ತು, ಏನ್ ಗ್ರೇಟ್ ಇದು ಅಂತ.
ಹಾ. ಸೇಮ್ Ahoratra ನಾನು ಆಗಿದೆ. ಎಲ್ಲಾದ್ರೂ ಹೋಟ್ಲಿಗೆ ಹೋದ್ರೆ ಯಾರಾದ್ರೂ ಇರ್ಲಿ, ನನ್ನ ಜೀವ ಮುಖ್ಯ ಅನ್ಬಿಟ್ಟು ಫಸ್ಟ್ ನಾನು ಇಂಜೆಕ್ಷನ್ ತಗೊಂಡೇ ಊಟ ಮಾಡೋದು.
ಜೀವ ಅಲ್ವೋ ಮುಖ್ಯ, ಅದು ಏನ್ ಅಂತದ್ದೇನಿಲ್ವೋ. ಎಷ್ಟೋ ಜನ ಡಯಾಬಿಟಿಸ್ ಇದ್ರು ಇಲ್ದಂಗೆ ಗೊತ್ತಿಲ್ಲದೆ, ಅವ್ರಿಗೆ ಗೊತ್ತಿಲ್ಲ ಅವ್ರು ಡಯಾಬಿಟಿಸ್ ಇದೆ ಅಂತ, ಹಂಗೆ ಕೊರ್ಗಿ ಕೊರ್ಗಿ ಹೋಗ್ತಾ ಇರ್ತಾರೆ.
ಹೌದು ಹೌದು
ನೀನ್ ಅಟ್ಲೀಸ್ಟ್ ಗೊತ್ತಾಗಿದೆ ನೀನ್ ಹೆಲ್ದಿ, ನೀನು ಮರ್ಯಾದಸ್ತ ಬಿಡ.
ಹೌದೌದೌದು.
ನಿನ್ನಿಂದ ಒಳ್ಳೆ Karnataka ಕ್ಕೆ ಮೆಸೇಜ್ ಸಿಕ್ತು. ಯಾರ್ಗೆ ಡಯಾಬಿಟಿಸ್ ಬಂದ್ರು ತಲೆ ಕೆಡಿಸ್ಕೊಬಿಡಿ.
ಹೌದೌದು.
ಅಲೋಪತಿಗೆ ಹೋಗ್ಬಿಟ್ಟು ನೀವು ರಾತ್ರಿ ನಾಲ್ಕ್ ಗಂಟೆದು ಮೆಸೇಜ್ ಚೆಕ್ ಮಾಡಿ, ಒಂದ್ ಪ್ರಾಪರ್ ಆಗಿ ಮೆಸೇಜ್ ಚೆಕ್ ಮಾಡಿ ಅಲೋಪತಿಗೆ ಹೋಗ್ಬಿಟ್ಟು ನೀನು ಮೆಡಿಸಿನ್ ಚಾಲು ಮಾಡಿ.
ಹ್ಮ್ ಹ್ಮ್.
ಅಯ್ಯೋ ನಾನು ಆಯುರ್ವೇದ ಹೋಗ್ತೀನಿ, ಹೋಮಿಯೋಪತಿ ಹೋಗ್ತೀನಿ, ಕಂಟ್ರೋಲ್ ಮಾಡ್ತೀನಿ ಅಂತ ಹೇಳೋದ್ರಲ್ಲಿ ಫೂಲಿಶ್ನೆಸ್ ಬಿಟ್ಬಿಡಿ.
ಇಲ್ಲ, ನಾನು ನಂಬಲ್ಲ ಅದು. ನಾನು ಏನು ಆಯುರ್ವೇದಿಕ್ಕೂ ತಗೊಳಲ್ಲ.
ಅಲ್ಲ, ಏಯ್ ಮಧ್ಯ ಮಾತಾಡ್ಬೇಡ ಕತ್ತೆ, ಏಯ್ ತಲೆ ಹರಟೆ.
ಓಕೆ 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 ಆಯ್ತು ಆಯ್ತು Ahoratra ಅವ್ರೆ.
ಅಲ್ಲ ನೀನು ಏನಂತ ಅನ್ಕೊಂಡಿ, ನಂಗೆ ಟೈಮೇ ಇಲ್ಲ ಇಲ್ಲಿ ಬಂದು ಮಾತಾಡ್ತಾರೆ ಅದೆಲ್ಲ ತಿಂತಾರೆ.
ನನಗೆ ನೀವು ಮಾತಾಡ್ತಾ ಇದ್ದೀರಾ ಅಂತ ಖುಷಿ ಖುಷಿ ಆಗೋಯ್ತು ನನಗೆ, ತುಂಬಾ ಖುಷಿ ಇದೀನಿ ನಾನು.
ಹೋಗಲ್ಲೇ, ಇಲ್ಲಿ ಹೇಳೋ ಇಂಪಾರ್ಟೆಂಟ್ ಮೆಸೇಜ್ ಹೇಳ್ತಾ ಇದ್ರೆ ಮಧ್ಯದಲ್ಲಿ ಮಾತಾಡ್ತೀಯ ನೀನು.
ಆಯ್ತು ಹೇಳಿ ಯಾರ ಹತ್ರ.
ಏನಿಲ್ಲ, ಭಯ ಬೀಳೋದ್ ಬಿಡ್ಬೇಕು, ಅಲೋಪತಿ ಕಂಟಿನ್ಯೂ ಮಾಡ್ಬೇಕು, ಲೆವೆಲ್ ಮೇಂಟೈನ್ ಮಾಡ್ಕೊಂಡಿರ್ಬೇಕು.
ಹ್ಮ್ ಹ್ಮ್
ಈ ಮಾತ್ರೆ ತಗೊಂಡ್ರೆ ಯಾವ ಸೈಡ್ ಎಫೆಕ್ಟ್ ಆಗೋದಿಲ್ಲ ಅನ್ನೋದೆಲ್ಲ ತಲೆ ತಿನ್ ತೆಗೆದು ಬಿಡಿ.
ಹ್ಮ್ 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 ಹ್ಮ್
ಅದಲ್ಲದೆ ಜೀವನ ಶೈಲಿನ ಮೇಂಟೈನ್ ಮಾಡ್ಕೊಂಡು, ಅದಲ್ಲದೆ ಅಲೋಪತಿ ಜೊತೆಗೆ ನೀವು ಹೋಮಿಯೋಪತಿ ಮಾಡೋದು ಇದ್ ಮಾಡೋದು ಮಾಡಿದ್ರೆ ಅವಾಗ ಅಲೋಪತಿ ಡಾಕ್ಟ್ರೇ ನಿಮ್ಮ ಡೋಸ್ ಕಡಿಮೆ ಮಾಡ್ಬಿಡ್ತಾರೆ.
ಹ್ಮ್. ಹಾ. ಹ್ಮ್. ಹೌದೌದು.
Ahoratra.
ಹಂಗೆ ಮೇಂಟೈನ್ ಮಾಡ್ಬೇಕು ವಿನಃ ನೀವು ಅಲೋಪತಿ ಅಸಹ್ಯ ಪಟ್ಕೊಳ್ಳೋದು ತಪ್ಪಾಗತ್ತೆ.
ಹ್ಮ್.
ಎಲ್ಲವನ್ನೂ ಗೌರವಿಸ್ಬೇಕು ನೀವು.
ಹೌದು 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 Ahoratra.
ಹಾ, ಮತ್ತೆ ಆಯುರ್ವೇದಿಕ್ಕು ಇವಾಗ ಬಿ ಸಿ ಸೆವೆನ್ ಅಂತ ಬರುತ್ತೆ, ಬಯೋಕೆಮಿಕ್ ಸಾಲ್ಟ್ ಸೆವೆನ್ ಅಂತ.
ಹಾ ಹಾ
ಅದನ್ನ ನೀವು ಕರೆಕ್ಟ್ ಆಗಿ ಲೈಫ್ ಎಲ್ಲ ತಗೊಂಡ್ರೆ ನಲ್ವತ್ತು ವರ್ಷ ದಾಟಿದವರು
ಹ್ಮ್ ಹ್ಮ್
ಶುಗರ್ ಬರೋದೇ ಇಲ್ಲ.
ಹೌದೌದು.
ಹಾಗಂತ ಅದನ್ನೇ ಶುಗರ್ ಬಂದ್ಮೇಲೂ ಅದನ್ನ ತಗೊಂಡು ವಾಸಿ ಆಗ್ಬೇಕು ಅಂದ್ರೆ ಅದು ಫೂಲಿಶ್ನೆಸ್ ಆಗುತ್ತೆ.
ಹಾ ಹೌದು Ahoratra.
ಹೊಟ್ಟೆ ಬರ್ದಂಗ್ ನೋಡ್ಕೊಂಡ್ರೆ ಡಯಾಬಿಟಿಸ್ ಬರಲ್ವಾ? ಹಾಗಂತ ಹೊಟ್ಟೆ ಇಲ್ಲದೆ ಇರೋರ್ಗು ಡಯಾಬಿಟಿಸ್ ಇದೆಯಲ್ಲ ಅಂದ್ರೆ ಅದು ಬೇರೆ, ಅದು ಬೇರೆ.
ಹಾ ಇಲ್ಲ ನ ಹ್ಮ್ ಹ್ಮ್
ಆದಷ್ಟು ಕೆಲವೆಲ್ಲ ನೋಡೋ ಒಂದೇ ಫಾರ್ಮುಲಾ ಇಲ್ಲ ಎಲ್ಲದಕ್ಕೂ.
ಹ್ಮ್ ಹೌದೌದು.
ನಗು ನಗುತ್ತಾ ನಿನ್ನ ನೋಡಿ ಬಾಳದ್ ಕಲಿಬೇಕಷ್ಟೇ ಜನ.
ಹಾ ಇಲ್ಲ ಇದು ಕರೆಕ್ಟ್ Ahoratra ಅವ್ರೆ.
ಹ್ಮ್
ಎಲ್ಲರೂ ಹಾಗೆ ಹೇಳ್ತಾರೆ ನನಗೆ, ನೀನ್ ಬಿಡು ನೀನ್ ಬಿಡು ಅಂತ.
ಆಯ್ತಾ, ಈ ಆಡಿಯೋ ಹಾಕ್ಲಾ?
ಓ ಹಾಕಿ ಹಾಕಿ Ahoratra. ನಾನು ಈ ಇದು ಫೋನ್ ಮಾಡಿ ನಿಮ್ಗೆ ಮೆಸೇಜ್ ಕೊಟ್ಟು.
ಇನ್ನೊಂದೇನ್ ಗೊತ್ತೇನೋ, ನೀನು ನಿನ್ನ ಕಥೆಯಲ್ಲಿ ನನ್ಗೆ ಅರ್ಥ ಆಗಿದ್ದಿದ್ದು, ನಿನ್ನ ವಿಚಾರ ತಿಳಿದು ನಿನ್ನ ಕೈ ಹಿಡಿದ ಆ ನಿನ್ನ ಧರ್ಮ ಪತ್ನಿಯ ಕಾಲಿಗೆ ನಮಸ್ಕರಿಸ್ತೀನಿ.
ಹ್ಮ್ ಹಾ ಹ್ಮ್ ಹ್ಮ್
ಒಬ್ಬ ಡಯಾಬಿಟಿಸ್ ಪೇಷಂಟ್ ನ ಮದ್ವೆ ಆಗಿ ನಗು ನಗುತ್ತಾ ಬಾಳ್ತಾ ಇದ್ದಾಳೆ ಅಂದ್ರೆ ಆ ಹುಡುಗಿ ಗ್ರೇಟ್.
ಅಯ್ಯೋ ಹ್ಮ್
ಹಂಗ ನಿನ್ನ ಆ ಹುಡುಗಿ ಅಂತವ್ರು ಧೈರ್ಯವಂತರು ಬೇಕು.
ಹೌದೌದು Ahoratra, ಗೊತ್ತಿದ್ದು ಗೊತ್ತಿದ್ದು ಆದ್ರೆ ಅವರು
ಅಪಾರ್ಥ ಮಾಡ್ಕೊಳ್ದೆ. ಆ
ನನ್ಗೆ ತುಂಬಾ ಖುಷಿ ಆಯ್ತು, ತುಂಬಾ ಕಷ್ಟಪಟ್ಟೆ, ಹಂಗೆ ತುಂಬಾ ಸುಖವಾಗೂ ಇದ್ದೀನಿ Ahoratra. ನಿಮ್ ಕಾಂಟ್ಯಾಕ್ಟ್ ಸಿಕ್ಕಿದ್ ನನಗಂತೂ ಪುಣ್ಯ ಪುಣ್ಯ ಪುಣ್ಯ.
ಏನ್ ಪುಣ್ಯನೋ, ಬಾಯಿಗೆ ಬಂದಂಗ್ ಬೈದ್ರು ಸುಮ್ನೆ.
ಇಲ್ಲ ಇಲ್ಲ, ನಾನು ಎಂಟು ತಿಂಗಳಿಂದ ನೀವು ಹಾಕೋ ವಿಡಿಯೋನೇ ಕಾಯ್ತಾ ಇದ್ದೆ, ಇನ್ನೂ ಬಂದಿಲ್ಲ, ಯಾವ್ದಾದ್ರು ಬಂದಿಲ್ಲ, ಇನ್ನೂ ಬಂದಿಲ್ಲ. ಈಗ ಯಾವ್ದೋ ಎರಡು ಪುಟ್ಟ ಮಕ್ಕಳ ಜೊತೆ ಮಾತಾಡಿದ್ದು, ಅವರು ಅಯೋಧ್ಯೆ ಇದಕ್ಕೆ ಹೋಗ್ಬೇಕು ಅಂತಿದ್ದು, ಅದೆಲ್ಲ ಕೇಳಿದೆ. ನಾನು ದಿನೇ ಇಡೀ ಕಾಯ್ತಾ ಇರ್ತೀನಿ, ಡ್ರೈವಿಂಗ್ ಅಲ್ಲಿ ಇನ್ನೇನ್ ಕೆಲಸ ಇರಲ್ಲ, ನಿಮ್ಮದು ವಿಡಿಯೋ ಫಾಲೋ ಮಾಡೋದೇ ನನ್ ದೊಡ್ಡ ಕೆಲಸ.
ಆದ್ರೂ ಏನೋ ಮಾಡಿದ್ಯಾ ನೀನು? ಜೂಜಾಟದ ವಿರುದ್ಧ ಏನ್ ಮಾಡ್ದೆ? ಹೆಣ್ಣು ನಿಂದಕರ ವಿರುದ್ಧ ಏನ್ ಮಾಡ್ದೆ?
ಇಲ್ಲ, ನಾನು ನೀವು ಹಾಕೋ ಇದಕ್ಕೆಲ್ಲ ಕಮೆಂಟ್ಗಳು ಮಾಡ್ತಾ ಇರ್ತೀನಿ. ಆಮೇಲೆ ನಾನು ರವಿಕುಮಾರ್ ಅಂದ್ಬಿಟ್ಟು.
ಏನ್ ನಿನ್ನ ಹೆಸರು? ಓಕೆ.
ಓಕೆ Ahoratra, ನಮಸ್ಕಾರ.